ಎ <size> ন্রড… মধাদিন kommtনা ন্থিন্দ঺ল্঩ু О̂��� ನಾನು ಅಂತ ಮನೋನ ತೆಳ್ಕೂ ಫೇರ್ 왔다 ಯೋಕ ಬೆಕ್ಕೋarda 왔다 왔다 ಹಾ ಏಕ್ರಾ ಮಮೂಲ ಜಾತಾರ ಬಂತೀಲಾ ನಾ

ಆರೆಪ್ಪಾ ಬಂದಾಗ ಗೋಯ್ ಏಯ್ ನಾ ದ್ರೌಪದಿ ಇクレ ಉನ್ನದಿ ಹಾ ಮೀಎಂದ ಉನ್ನೋ ಅಂತಿದ್ದியா ಅಂತೆ ಅಂತಿಗೆ ನಮ್ಮ ಕುಂಡಪ್ಪ ಹುಡುಕಲೆನ್ನಿದೆ ನೀನು ನನ್ನ ಕೈಯೆಂಪಲ್ಲದೇಮೋ

ಮಂಜು <laughs> ಅಂತ <laughs>

うんただ 아. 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 아.

નો સબિયા જો નવર તવા સતા એવું પ્રયાસ તું ગુપ આલાગ આલાગ ના એમ નિસેપી એ ન 同志们，闹！

이렇게 해라. 오늘은 많이 더러워. 오늘 더러다

come